ಇವರದ್ದೇ ಸಚಿವರು ಇದೀಗ ಆರೋಪ ಆಕ್ಷೇಪವನ್ನ ವ್ಯಕ್ತಪಡಿಸೋ ಸಿಟ್ಟಿಗೆದ್ದು ಬಂದಿದ್ದಾರೆ ಅನ್ನುವಂತಹ ಮಾಹಿತಿ ಗೊತ್ತಾಗಿದೆ. ಈಗಾಗಲೇ ನಮಗೆ ಸಿಕ್ಕುವಂತಹ ಆಂತರಿಕ ಮಾಹಿತಿ ಕೂಡ ಹೌದು ಅದು. ಬಟ್ ಇವರು ಒಪ್ಕೊಳ್ಳೋಕೆ ರೆಡಿ ಇಲ್ಲ, ಅಥವಾ ಒಪ್ಕೊಳ್ಳಿಲ್ಲ ಅಂತಂದ್ರೆ ನಾವೇನೂ ಮಾಡೋದಕ್ಕಾಗೋದಿಲ್ಲ. ಗೋವಿಂದರಾಜ್ ಅವರೇ, ಅಂದ್ರೆ ಈಗ ಜಾತಿ ಜನಗಣತಿ ಅನ್ನೋದು ಈಗ ಏನು ಉಪಜಾತಿಗಳನ್ನ ತರ್ತಾ ಇದ್ದಾರೆ. ಸೊ ಒನ್ ನಾವು ಒಕ್ಕೊರ್ಲಿಂದ ಇದ್ದೀವಿ, ನಾವು ಒಟ್ಟಿಗೆ ಇದ್ದೀವಿ, ತುಂಡು ತುಂಡು ಮಾಡೋದ್ರಿಂದ ಇರುವಂತಹ ಉಪಯೋಗ ಏನು?
ಮೇಡಮ್, ಇಲ್ಲಿ ನಾನು ಒಂದು
ಹಾಗಾದ್ರೆ ಯಾವ ಕಾಸ್ಗೋಸ್ಕರ ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತ ನಿಮ್ಮ ಅಭಿಪ್ರಾಯ?
ಮೇಡಮ್, ಇವತ್ತು ನಾವು ಹೇಳ ಹೇಳಕೊಟ್ಟಿರೋದೇನು ಅಂದ್ರೆ, ಸರ್ಕಾರದಿಂದ ಏನ್ ಮಾನ್ಯತೆ ಆಗಿರ್ತಕ್ಕಂಥ ಜಾತಿಗಳ ಬಗ್ಗೆ ನೀವು ಅಧ್ಯಯನ ಮಾಡಿ ಏನ್ ನೀವು ಸಮೀಕ್ಷೆ ವರದಿ ತರಿಸ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಇವತ್ತು ಜಾತಿಗಳು ಏನು ಅಂದ್ರೆ ಅವ್ರೇ ಆದ ಒಂದು ಏನು ಮುನ್ನೂರ ಮೂವತ್ತು ಜಾತಿಗಳನ್ನ ಇವತ್ತು ಹುಟ್ಟಾಕಿದ್ದಾರೆ. ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು ಯಾಕೆ ಆ ರೀತಿಯಾದ ಹುಟ್ಟಾಕುವಂತ ಅವಶ್ಯಕತೆ ಏನಿದೆ? ಛಿದ್ರ ಛಿದ್ರ ಮಾಡೋ ಸಣ್ಣ ಸಮುದಾಯದಲ್ಲಿ ಇನ್ನೊಂದು ಛಿದ್ರ ಮಾಡಿ
ನಾವಲ್ಲ ರೀ ಹುಟ್ಟಾಕಿರೋದು.
ಹ್ಮ್
ನೀವು ಪಡಿತಾ ಇರ್ತಕ್ಕಂಥ ಲಾಭ ಏನು? ಕುರ್ಚಿಗಾಗ ಇಲ್ಲ ಅಧಿಕಾರಕ್ಕಾಗ ಇಲ್ಲ ನೀವು ಯಾವ ಒಂದು ಲಾಲಸೆ ಇಟ್ಕೊಂಡು ನೀವು ಈ ಒಂದು ವರದಿಯನ್ನ ಜಾತಿಯನ್ನ ಸೃಷ್ಟಿ ಹಾಕಿದ್ದೀರಾ ಅನ್ನೋದು ಜನಕ್ಕೆ ಕೇಳಿ ನೀವು ಗೊತ್ತಾಗ್ಲಿ. ಯಾಕೆಂದ್ರೆ ನೀವೇನ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಏನು ಹೇಳ್ತಾ ಇಲ್ಲ ನೀವು.
ಟ್ರಾನ್ಸ್ಪರೆನ್ಸಿ.
ಏಕಾಏಕಿ ನೀವು ಜಾತಿಗಳನ್ನ ಒಂದು ಗುರ್ತು ಮಾಡ್ಬಿಟ್ಟು ನಿಮ್ಗೆ ಇಷ್ಟ ಬಂದಂಗೆ ನೀವು ಮಾರ್ಕಿಂಗ್ ಮಾಡೋದಕ್ಕೆ ಎಲ್ಲವನ್ನು ಪ್ರಯತ್ನ ಮಾಡ್ತಾ ಇದ್ದೀರಾ, ಅದು ಯಾಕೆ ಅಂತ ನಮ್ಗೆ ಉತ್ತರ ಕೊಡಿ. ಇವತ್ತು ಎಷ್ಟೋ ಪಂಗಡಗಳು ಜಾತಿಗಳಲ್ಲಿ ಮೇಡಮ್, ಇವಾಗ ಒಂದು ಗೊಲ್ಲ ಸಮುದಾಯ ಇದೆ ಮೇಡಮ್, ಅಟ್ಟಿಗೊಲ್ಲ, ಯಾದವ, ಈ ರೀತಿಯ ಒಂದು ನಾನಾ ರೀತಿ ಐದಾರು ರೀತಿಯಲ್ಲಿ ಒಂದು ವರ್ಗೀಕರಣ ಮಾಡಿ ಇಟ್ಟಿದ್ದಾರೆ. ನಮ್ಗೆ ಅರ್ಥನೇ ಆಗ್ತಾ ಇಲ್ಲ ಇದು. ಈ ಗೊಲ್ಲ ಅಂತ ಒಂದು ಜಾತಿಯನ್ನ ನಿಮ್ ನಾನಾ ರೀತಿಯಲ್ಲಿ ಒಂದು ಆಚ ಆಚರಣೆ ಇದ್ರ ಮೇಲೆ ಮಾಡುವಂತದಕ್ಕೆ ಎಲ್ಲವೂ ನೀವು ನಿರ್ಮಿಸ್ತಾ ಇದ್ದೀರಾ ಅಂತಂದ್ರೆ ಇದು ಆ ಜಾತಿಯಲ್ಲಿ ಇರ್ತಕ್ಕಂಥವ್ರಿಗೆ ಗೊಂದಲ ಸೃಷ್ಟಿಯಾಗಿದೆ. ಈ ಗೊಂದಲ ಸೃಷ್ಟಿ ಮಾಡಬೇಡಿ ಅಂತ
ಓಕೆ, ಏನ್ ಸರ್ ನೀವೀಗ
ನಾನು ಹೇಳ್ತೆ ಒಂದ್ ನಿಮಿಷ
ಹೇಳಿರ್ತಕ್ಕಂಥದ್ದು.
ರೇವಣಪ್ಪ ಸರ್, ನಮ್ಗೆ ಯಾವುದೇ ಗೊಂದಲ ಇಲ್ಲ, ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳ್ತಿರಲ್ಲ, ಈಗ ಜಾತಿಗಳನ್ನ ಒಂದ್ ನಿಮಿಷ ಸರ್, ಕ್ವಶನ್ ಕೇಳೋವರೆಗೂ ಇರಿ.
ಮೇಡಮ್, ಈಗ ಯಾವ್ದು ಇಲ್ಲ ಒಂದ್ ನಿಮಿಷ ಜಾತಿ ಕೇಳಿ ಕೇಳಿ
ತುಂಡು ತುಂಡು ಮಾಡೋದ್ರಿಂದ ನಿಮ್ಗೆ ಏನೋ ಸಮಸ್ಯೆನೇ ಇಲ್ಲ, ಸೊ ಕ್ಲಿಯರ್ ಆಗಿರುತ್ತಾ ಹೇಳಿ ಸರ್.
ಮೇಡಮ್. ಈಗ ಪ್ರತಿಯೊಂದು ಜಾತಿನಲ್ಲೂ ಕೂಡ ಉಪಜಾತಿಗಳಿದೆ.
ಹ್ಮ್
ಈಗ ಇವ್ರು ಗೋವಿಂದರಾಜ್ ಅವ್ರು ಹೇಳಿದ್ರು, ಗೊಲ್ರಲ್ಲಿ ಗೊಲ್ರು ಇದ್ದಾರೆ, ಕಾಡ್ಗೊಲ್ರು ಇದ್ದಾರೆ, ಯಾದವಾಸ್ ಅಂತ ಕರೀತಾರೆ, ಹಣಬರು ಅಂತ ಕರೀತಾರೆ.
ಅದೆಲ್ಲ ಇದೆ ಸರ್,
ಅವರು
ಒಂದೇ
ಅದ್ ಅದೆಲ್ಲ ಹಿಂದಿನಿಂದಲೂ ಕೂಡ ಇದ್ದೇ ಇದೆ.
ಒಂದ್ ನಿಮಿಷ ಒಂದ್ ನಿಮಿಷ ಅವರು ಇವು ಶತಶತಮಾನಗಳಿರ್ತಕ್ಕಂಥ ಜಾತಿನಲ್ಲೇ ಉಪಜಾತಿಗಳು ಉಪಪಂಗಡಗಳಿದಾವು.
ಹ್ಮ್ ಈಗ ಈಗ ಮತ್ತೆ ಹೊಸದಾಗಿ ಬೇರ್ಪಡೆ ಆಗ್ತಾ ಇದೆಯಲ್ಲ.
ಆ ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಎಲ್ಲಾ ಜಾತಿ ಜನಾಂಗದ ಸಂಘದ ಪ್ರಮುಖರು ಎಲ್ಲಾ ಕಡೆಗೂ ಹೋಗಿ ಅವರು ನಾವು ಗೊಲ್ರು ಅಂತ ಬರ್ಸಿ, ಕುರುಬ್ರು ಕುರುಬ್ರು ಅಂತ ಬರ್ಸಿ, ಈ ರೀತಿಯಾಗಿ ಉದಾಹರಣೆಗೆ vokkaliga ಸಮಾಜ ಬಹುದೊಡ್ಡ ಸಮಾಜ, ಅವ್ರು ಯಾರ್ದು ಏನು ಆಕ್ಷೇಪಣೆ ಇಲ್ಲ, ಅವರು ಎಲ್ಲ ಜಿಲ್ಲೆಗಳಲ್ಲಿ ಹೋಗಿ ಜಾಗೃತಿ ಮಾಡ್ತಾ ಇದ್ದಾರೆ. ನಮ್ಮ ಸಮುದಾಯದ ಜನಸೆಯನ್ನ ಜನಸಂಖ್ಯೆ ನಿಖರವಾಗಿ ನೀವು ಹೇಳಬೇಕು, ಬರ್ಸ್ಬೇಕು ಅಂತ ಮಾಡ್ತಾ ಇದ್ದಾರೆ. ಇದೇ ರೀತಿ ಎಲ್ಲ ಜನಾಂಗದವರು ಕೂಡ ಜಾಗೃತಿ ಮೂಡಿಸಿ ಮಾಡ್ತಾ ಇದ್ದಾರೆ. ವೀರಶೈವರಲ್ಲಿ ಅವರಲ್ಲಿರ್ತಕ್ಕಂಥ ಆಂತರಿಕ ಸಮಸ್ಯೆ, ಆಂತರಿಕ ಸಮಸ್ಯೆಯನ್ನ ಅವರು ಸರ್ಕಾರದ ಮೇಲೆ ಇಡ್ತಾ ಇದ್ದಾರೆ. ಈಗ ಅವರು ಲಿಂಗಾಯತರು ಇರ್ಬೋದು, ವೀರಶೈವರು ಇರ್ಬೋದು, ಬೇರೆ ಅವರಲ್ಲಿ ಹಲವಾರು ಉಪಪಂಗಡಗಳಿದೆ. ಅವರು ಅದನ್ನ ಸಂಘದ ಮಟ್ಟದಲ್ಲಿ ಒಂದು ತೀರ್ಮಾನ ಮಾಡಿ ಸಮೀಕ್ಷೆಯಲ್ಲಿ ಯಾವುದನ್ನ ಬರ್ಸ್ಬೇಕು, ವೀರಶೈವ ಅಂತ ಬರ್ಸ್ಬೇಕು, Lingayath ಅಂತ ಬರ್ಸ್ಬೇಕು, ಅಥವಾ ವೀರಶೈವ Lingayath ಅಂತ ಬರ್ಸ್ಬೇಕಾಗಿರೋದು ಆ ಸಮಾಜಕ್ಕೆ ಬಿಟ್ಟಿರ್ತಕ್ಕಂಥ ವಿಚಾರ, ಅವ್ರಿಗೆ
ಅಲ್ಲ, ಅದೊಂದು ಸರ್ಕಾರನ ಜವಾಬ್ದಾರಿ ತಗೊಂಡು ಸಮುದಾಯ ಮುಖಂಡರುಗಳು
Okay okay
ಬಿಟ್ಟಿರ್ತಕ್ಕಂಥದ್ದು.
ಇರ್ತಕ್ಕಂಥ ಅವ್ರ ಎಂ ಎಲ್ ಎಗಳು
ಆದ್ರೆ ಏನೇ
ಅಲ್ಲ, ಸ್ವಲ್ಪ
ಅವರೆಲ್ಲ ಕೂರ್ಸಿ ಒಂದು ಸಭೆ
ಮಾಡಿದ್ರು ಕೂಡ
yes yes.
ಮಾಡ್ಬಿಟ್ಟು ಒಂದು ತೀರ್ಮಾನ
ಶಿಲ್ಪ
ಏನೇ ಮಾಡಿದ್ರು
ಕೊಡ್ಬೋದಾಯ್ತಲ್ಲ, ನೀವ್ ಯಾಕೆ ತೀರ್ಮಾನ
ಹೇಳಿ ಹೇಳಿ
ಕೂಡ
ತಗೊಳ್ತಾ ಇದ್ರ
ನೋಡಿ, ಈಗ
ಹೇಳಿ ರಘು.
ಅಂತಕ್ಕಂಥ ಪ್ರಶ್ನೆ.
ಮೊಟ್ಟ ಒಂದು ನಿಮಿಷ, ಮೊಟ್ಟ ಮೊದಲನೇ ಬಾರಿಗೆ ವೀರಶೈವ ಸಮುದಾಯದ ಸಾವಿರಾರು ಒಂದು ಸಾವಿರ ಮಠಾಧೀಶರು ಒಟ್ಟಿಗೆ ಸೇರಿಕೊಂಡು ನಮ್ಮ ಸಮುದಾಯಕ್ಕೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಅವರ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಚರ್ಚೆ ಆಗಿ ಫೈನಲ್ ಆಗಿ ಕೇಳ್ತಾರೆ. ರಾಜ್ಯ ಸರ್ಕಾರಕ್ಕೂ ಯಾವುದೇ ಜನರಿಗೂ ಯಾವ ಯಾವ ಜಾತಿ ನಿಮ್ಗೆ ಬೇಕು ಅಂತ ನಾವು ಯಾವುದನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇಲ್ಲ. ರಾಜ್ಯದ ಜನತೆಗೆ ಅವ್ರಿಗಿರ್ತಕ್ಕಂಥ ಹಿಂದಿನ ವರದಿಯ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ನಾವು ಒಂದು ಅವಕಾಶವನ್ನು ಕೊಟ್ಟಿದ್ದೇವೆ,
ಅಲ್ಲ ರೀ, ಇವ್ರಿಗೆ ಗೊತ್ತೇ ಇಲ್ಲ ಮೇಡಮ್.
ಒಟ್ಟು ಒಂದಷ್ಟು
ಅವರು ಮೆನ್ಷನ್ ಅನ್ನ ಮಾಡ್ಲಿ.
ಇವ್ರಿಗೆ ಜಾತಿಗಳನ್ನ
ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿ ಬಿಟ್ಬಿಡೋದು.
ಹಾಗಿದ್ರೆ ಒಂದ್ ನಿಮಿಷ, ಈಗ ಒಂದ್
ಸಾವಿರದ
ಅಲ್ಲಲ್ಲ,
ನಿಮಿಷ, ಈಗ ಒಂದ್ ನಿಮಿಷ, ನೀವು ಆ
ಸಾವಿರದ ಆರ್ನೂರು ಜಾತಿಗಳನ್ನ ಗುರ್ತು ಮಾಡಿ ನಂಬರಿಂಗ್ ಮಾಡಿದ್ದಾರೆ, ಇವ್ರಿಗೆ
ಓಕೆ, ಇದೇ ಇದೇ ಇದೇ
ಜಾತಿಯನ್ನ ನಾವು
ಮಾಹಿತಿ ಇಲ್ಲ ಅದು.
ಪ್ರಶ್ನೆ ಇದೇ ಪ್ರಶ್ನೆ
ನಾವು ಹೊಸದಾಗಿ ಸೃಷ್ಟಿ ಮಾಡಿರೋದಲ್ಲ, ಹಲವಾರು ವರ್ಷಗಳಿಂದ ಶತಮಾನಗಳಿಂದ ನಮ್ಮ ಹಿರಿಯರು ಹೇಳಿದಾಗೆ ಸಾವಿರಾರು ವರ್ಷಗಳಿಂದ ಇರ್ತಕ್ಕಂಥದ್ದನ್ನ ಯಾರು ಬದಲಾವಣೆ ಮಾಡೋದಿಲ್ಲ, ಅವ್ರು ಬರ್ಸ್ಕೊಳ್ತಾರೆ.
ಸರ್. ಈಗ ಮೂರ್ತಿ ಸರ್, ಈಗ ಒಂದು ಈಗ ನೀವು ನೀವು ಇರೋದ್ರಲ್ಲಿ ಆಯ್ತು. ಈಗ ಒಂದು ಮೇನ್ ಕಾಲಮ್ ಏಕಂತಂದ್ರೆ ಈಗ ಎಲ್ಲರೂ ಹೇಳ್ತಾ ಇರೋದು ಗೊಲ್ಲರು ಅಂತ ಬರ್ತಾರೆ, ಅದ್ರ ಕೆಳಗೆ ಉಪಜಾತಿ ಮಾಡೋದ್ರಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಅದಕ್ಕೆ ಟಿಕ್ ಮಾಡಿ ಅದ್ರ ಕೆಳಗೆ ಈಗ ಬೇರೆ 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 ಉಪ ಪಂಗಡಗಳನ್ನ ಬೇರೆ ಬೇರೆ ಕಾಲಮ್ ಗಡಿಯಲ್ಲಿ ತಗೊಂಡು ಹೋದಾಗ ಎಷ್ಟು ಎಷ್ಟು ಯಾರ್ಯಾರು ಎಷ್ಟು ಯಾವ್ಯಾವ ಸಮುದಾಯದವ್ರು ಎಷ್ಟಿದ್ದಾರೆ ಅಂತ ಒಟ್ಟಾರೆಯಾಗಿ ಲೆಕ್ಕ ಹಾಕಕ್ಕಾಗಲ್ಲ. ಯಾಕೆ ಅಂತಂದ್ರೆ ನಾಳೆ ದಿನ ಎಲೆಕ್ಷನ್ ಬಂದಾಗ ಇಲ್ಲಿ ಜಾತಿವಾರು ಲೆಕ್ಕಾಚಾರ ನಾವು ಹಾಕಕ್ಕಾಗಲ್ಲ ಅನ್ನೋದು ಇವ್ರ ಲೆಕ್ಕಾಚಾರನ ಅಥವಾ ಹೆಂಗೆ ಅಂತ.
ಇಲ್ಲ, ಅದೇ ಲೆಕ್ಕಾಚಾರದಲ್ಲೇ ಇದೆ ನೋಡಮ್ಮ.
ಹ್ಮ್
ದೇಶದಲ್ಲಿ ಸಾವಿರದ ಆರುನೂರು ಎಸ್ ಸಿ ಜ ಉಪಜಾತಿಗಳಿದ್ದಾವೆ, ಜಾತಿಗಳಿದ್ದಾವೆ.
ಹ್ಮ್ ಹ್ಮ್
ಒಂದು ಸಾವಿರ ಪರಿಶಿ ಪಂಗಡಗಳಿದ್ದಾವೆ ಎಸ್ ಟಿಗಳು ದೇಶದಲ್ಲಿ. ಮಂಡಲ್ ಆಯೋಗದ ಪ್ರಕಾರ ಹಿಂದುಳಿದ ಜಾತಿಗಳನ್ನು ಮೂರು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು ಜಾತಿಗಳನ್ನು ಗುರುತಿಸಿದ್ದಾರೆ. ಇಲ್ಲಿ ಜಯಪ್ರಕಾಶ್ ಹೆಗಡೆ ಮತ್ತು ಕಾಂತರಾಜ್ ಅವರವರು ಸಾವಿರದ ಮುನ್ನೂರೈವತ್ತು ಜಾತಿಗಳನ್ನು ಹಿಂದುಳಿದವರಲ್ಲಿ ಗುರುತಿಸಿದ್ದಾರೆ. ಇವರು ಮುನ್ನೂರ ಮೂವತ್ತೊಂದು ಜಾತಿಗಳನ್ನು ಮತ್ತೆ ಇಲ್ಲಿ ಸೇರಿಸಿರೋದಿದೆಯಲ್ಲ, ಇದು ದೊಡ್ಡ ಗೊಂದಲ. ಒಂದು, ಈ ಮೀಸಲಾತಿ ಹಿಂದೆ ದೊಡ್ಡ ಪರಿಶ್ರಮಗಳಿದೆ. ಇದನ್ನು ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೇಬೇಕಾಗ್ತದೆ, ನಿಮಗೆ ಗೊತ್ತಿರಲಿ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜೀನಾಮೆ ಕೊಟ್ಟಿತ್ತು, ಹಿಂದುಳಿದ ಜಾತಿಗಳಿಗೆ ಮೀಸಲಾತಿ ಕೊಡಬೇಕು ಅನ್ನೋ ಒಂದು ಒಂದು ಅಂಶ. ಅವಾಗ ಕಾಕಾ ಕಾಲೇಲ್ಕರ್ ಆಯೋಗವನ್ನು ಮಾಡ್ತಾರೆ, ನಾಗನಗೌಡ ಆಯೋಗ ಮಾಡ್ತಾರೆ. ಇಪ್ಪತ್ತೆರಡು ಐವತ್ತೆರಡರಷ್ಟು ಇರ್ತಕ್ಕಂಥ ಜನರಿಗೆ ಇಪ್ಪತ್ತೇಳರಷ್ಟು ಮೀಸಲಾತಿ ಈಗೂ ಇದೆ. ಇಲ್ಲಿ ಅವನೂರಿಂದ ಹಿಡಿದು ಜಯಪ್ರಕಾಶ್ ಹೆಗಡೆಯವರೆಗೂ ಹನ್ನೆರಡು ಹನ್ನೊಂದು ಆಯೋಗಗಳು, ಈಗ ಹನ್ನೆರಡನೇ ಆಯೋಗಗಳು ಇವರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ.
ಹೌದು
ಅಂದರೆ ಉಪಜಾತಿಗಳು ಇರೋದಿದೆಯಲ್ಲ, ಆರು ಸಾವಿರ ಜಾತಿಗಳಿದೆ ದೇಶದಲ್ಲಿ, ಒಂದು ಲಕ್ಷಕ್ಕೂ ಹೆಚ್ಚು ಉಪಜಾತಿಗಳಿದ್ದಾವೆ. ಹಿಂಗಿದ್ದಾಗ ಸಂವಿಧಾನದ ಮಾನ್ಯತೆಗಳೇನಿದೆ, ರಾಷ್ಟ್ರಪತಿ ಮಾನ್ಯತೆ ಏನಿದೆ, ಅಂಥ ಜಾತಿಗಳನ್ನು ತೆಗೆದು ನೀವು ಸೇರಿಸಿ ನೀವು ಸಮೀಕ್ಷೆಗೆ ಒಳಪಡಿಸ್ಬೇಕು. ಧರ್ಮಗಳನ್ನು ಸೇರಿಸೋದು, ಇನ್ಯಾವುದೋ ಜಾತಿಗಳನ್ನು ಸೇರಿಸೋದು ಗೊಂದಲ, ಇದು ಸರಿಯಲ್ಲ, ಇದು ಸರಿ, ಗಲಾಟೆ ಆಗ್ತವೆ, ಸರಿಯಲ್ಲ.
ಓಕೆ, ನಿಜ, correct correct sir, I agree. Correct ಆಗಿರುವಂತಹ ಪಾಯಿಂಟ್ಸ್ಗಳನ್ನು ಹೇಳಿದ್ದಾರೆ.
ಇವತ್ತು ರಾಜ್ಯದಲ್ಲಿ ಎಲ್ಲರೂ ಏಳು ಕೋಟಿ ಜನ ಸಹ ಸಿ ಎಂ ನಂಬ್ಕೊಂಡಿರೋದು.
ಎಸ್
ಆದ್ರೆ ಸಿ ಎಂ ಜವಾಬ್ದಾರಿ ಸ್ಥಾನದಲ್ಲಿ ಕುತ್ಕೊಂಡು ಏನು ಲದ್ದಿಜೀವಿಗಳನ್ನ ಬುದ್ಧಿಜೀವಿಗಳನ್ನ ಇಟ್ಕೊಂಡು ಸಮೀಕ್ಷೆಗಳ ಮೇಲೆ ಸಮೀಕ್ಷೆಗಳ ಮೇಲೆ ಸಮೀಕ್ಷೆಗಳು ಮಾಡ್ತಾ ಮಾಡ್ತಾ ನೀವು ಸರ್ಕಾರನ ಬರೇ ನೀವು ಒಂದು ಜನಕ್ಕೆ ಒಂದು ಮೂರ್ಖರ ಥರ ಮಾಡಿ ಸರ್ಕಾರ ನಡೆಸ್ತಾ ಇದ್ದೀರಾ. ಇವತ್ತು ಸಮೀಕ್ಷೆ ಮಾಡಬೇಕಾದ್ರೆ ಸಮೀಕ್ಷೆ ಪ್ರಕ್ರಿಯೆಗಳು ಗೊತ್ತಿರ್ಬೇಕು ಮೊದಲಾಗಿ.
ಅಲ್ಲಿನ ಹೋಗಿ ಪ್ರಕ್ರಿಯೆ ಮಾಡೋಕ್ಕಾದ್ರೆ, ನೀವು ಅಲ್ಲಿ ಸೆನ್ಸಸ್ ಮಾಡ್ಬೇಕಾದ್ರೆ ಅಲ್ಲಿನ ಮೂಲ ಜಾತಿಗಳು ಯಾವುವು? ನೀವು ಬೇರೆ ಮೆಜಾರಿಟಿ ಟಾರ್ಗೆಟ್ ಮಾಡ್ಕೊಂಡು ಮತ ಬ್ಯಾಂಕ್ ಕನ್ವರ್ಟ್ ಮಾಡ್ಕೊಂತ ಇದ್ದೀರಾ, ಇಲ್ಲ ನೀವು ಮೈನಾರಿಟಿ ಇರೋಂಥ ಜಾತಿಗಳ ಉಪಜಾತಿಗಳನ್ನ ನೀವು ಬಿಟ್ಬಿಟ್ಟು ಅಲ್ಲಿ ಸೈಡ್ ಮಾಡ್ಬಿಟ್ಟು ಬೀದಿ ಬಿಟ್ಬಿಟ್ಟು ಅವರಿಂದ ಒಂದು ಹೋರಾಟ ಸ್ಟಾರ್ಟ್ ಮಾಡ್ಕೊಂಡು ನೀವು ಏನ್ ಮಾಡಕ್ ಹೋಗಿದ್ರಿ? ಇವಾಗ ಈ ಸಮೀಕ್ಷೆಯಲ್ಲಿ ನಮ್ಗೆ ಅರ್ಥ ಆಗ್ತಾ ಇದ್ದಾರೆ ಅಂದ್ರೆ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗೋದು.
ಸರ್, ಈಗ ಇವ್ರು ಹೇಳ್ತಾ ಇದ್ದಾರೆ ಅಲ್ಲಲ್ಲ, ಸಣ್ಣ ಸಣ್ಣ ಜಾತಿಗಳನ್ನ ಸೇರಿಸ್ಕೊಳ್ತಾ ಇರೋದ್ರಿಂದ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ ಅಥವಾ ಹೆಚ್ಚು ಹೆಚ್ಚು ಮಾಡ್ತಾ ಇದ್ದಾರೆ ಉಪಜಾತಿಗಳನ್ನ ಅಂತ
ನೋಡಿ, ಈಗ ಸಮೀಕ್ಷೆಯಲ್ಲಿ
ಧರ್ಮಗಳನ್ನು ಸೇರಿಸೋದು
ನೀವ್ ಹೇಳ್ತಾ ಇದ್ದೀರಿ, ಬಿಡ್ತಾ ಇದ್ದಾರೆ ಅಂತ.
ಅಲ್ಲ ಅಲ್ಲ ಈಗ ಹೌದು, ಈಗ ಅದನ್ನೇ ಮಾಡಕ್ ಹೋಗ್ತಾ ಇದ್ರೆ ಏನ್ ಮಾಡಕ್ ಹೋಗ್ತಾ ಇದ್ರೆ ಮೆಜಾರಿಟಿ ಮತ ಕನ್ಸಿಡರ್ ಮಾಡ್ಕೊಂಡು ಮತ ಬ್ಯಾಂಕ್ ಕ್ರಿಯೇಟ್ ಮಾಡ್ಕೊಂತ ಇದ್ದಾರೆ.
ಸೊ ಹೆಂಗೆ ಸರ್? ಹ್ಮ್
ಇವತ್ತು ಅಲೆಮಾರಿ ಜಾತಿಗಳು ಎಲ್ಲಿದ್ದಾರೆ? ಅವ್ರಿಗೆ ಯಾಕೆ ನ್ಯಾಯ ಸಿಗ್ಲಿಲ್ಲ? ಒಂದ್ ಪಾಯಿಂಟ್. ಇವತ್ತು ಇವತ್ತು ಬಿ ಪಿ ಎಲ್ ಕಾರ್ಡ್ ಇದೆಯಲ್ಲ, ಬಿ ಪಿ ಎಲ್ ಕಾರ್ಡ್ ಇದೆಯಲ್ಲ, ಏನಕ್ಕೆ ರದ್ದು ಮಾಡಿದ್ರು?
ಅದು ಮಾತಾಡಿ ಅಲೆಮಾರಿಗಳ್ದ
ಈ ಒಂದು ಸಮೀಕ್ಷೆ ಆದ್ಮೇಲೆ ಲಕ್ಷಾಂತರ ಬಿ ಪಿ ಎಲ್ ಕಾರ್ಡ್ ರದ್ದಾಗ್ತಾ ಇದಾವೆ. ಯಾರ ಕಾರ್ಡ್ ಅವೆಲ್ಲ? ಬಿ ಪಿ ಎಲ್ ಕಾರ್ಡ್ ಯಾರು ಸಿಕ್ಕಿದೆ ಅಲ್ಲಿ? ಅಂದ್ರೆ ಇಲ್ಲಿನ ಉದ್ದೇಶ ಏನಂದ್ರೆ ಇವ್ರು ಗ್ಯಾರಂಟಿ ಪರಿಪೂರ್ಣ ಮಾಡಕ್ಕಾಗ್ತಲ್ಲ ರಾಜ್ಯದಲ್ಲಿ. ಈ ತರ ಜಾತಿಗಳಿಗೆ ಧರ್ಮಗಳಿಗೆ ಬೆಂಕಿ ಹಚ್ಚಿ ಗುಂಡಿಗಳು ಮುಚ್ಚಕ್ಕಾಗ್ತಾ ಇಲ್ಲ. ಉದ್ಯೋಗಿಗಳು ಕಾರ್ ಉದ್ಯಮಿಗಳು ಇವತ್ತು ಬೆಂಗಳೂರು ಬಿಡ್ತಾ ಇದ್ದಾರೆ. ಇವೆಲ್ಲ ಜ್ವಲಂತ ಸಮಸ್ಯೆಗಳು ಪರಿಹಾರ ಮಾಡಕ್ಕಾಗದೆ ಜಾತಿಗಳು ನಿಂತ್ಕಟ್ಟಿ ಇವತ್ತು ಅಸಹಾಯಕ ಸಿಎಂ, ಅಸಹಾಯಕ D C M D C M ಆಗಿ
okay, ಎಸ್
ಈಗ
ಸರ್ಕಾರ ಮಾಡ್ತಾ ಇದ್ದಾರೆ
ಎಸ್
ಶಿಲ್ಪ
ಇವತ್ತು.
ಈ ನಿಮ್ಮದೇ ನಾಯಕರು ತೀವ್ರವಾಗಿ ತಿರುಗಿ ಬಿದ್ದಿದ್ದಾರೆ.
ಶಿಲ್ಪ ಎಸ್
ನೀವು ಇದನ್ನ ಏ ಏನು ಆಗಿಲ್ಲ, ಏ ಜಗಳ ಇದ್ದಿದ್ದೆ, ಇದು ಮನೆ ಮನೆ ಜಗಳ ಅಲ್ಲ, ಜಾತಿ ವಿಚಾರಕ್ಕೆ ಸಂಬಂಧಪಟ್ಟಂತಹ ಜಗಳಗಳು ನಿಮ್ಮ ನಿಮ್ಮ ಒಂದು ಸಂಪುಟ ಸಭೆಯಲ್ಲಿ ಆಗಿದೆ ನಿನ್ನೆ.
ಅಲ್ಲ, ನಮ್ಮ ಕಿರಣ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಈಗ ಒಂದ್ ನಿಮಿಷ ಒಂದ್ ನಿಮಿಷ ಶಿಲ್ಪ, ಏನು ಒಂದ್ ನಿಮಿಷ ನಮ್ಮ ಮನ್ ಮಂತ್ರಿಮಂಡಲ ಕುತ್ಕೊಂಡು, ಮಂತ್ರಿಮಂಡಲಗಳೇನಿರ್ತದೆ ವಿಧಾನ ಸ ಇದ್ರಲ್ಲಿ ಕುತ್ಕೊಂಡು ಚರ್ಚೆ ಮಾಡೋದಕ್ಕೋಸ್ಕರ ಹೋಗ್ತಾರೆ.
ಹಾ
ಚರ್ಚೆಗೋಸ್ಕರನೇ ಕರೆಯೋದು ಮೀಟಿಂಗ್ ಅನ್ನ. ಚರ್ಚೆನಲ್ಲಿ ಹಲವಾರು ರೀತಿಯ ವಾದ ವಿವಾದಗಳು ಆಗ್ತವೆ. ಅದಾದ ನಂತರ ಫೈನಲ್ ಆಗಿ ಹೆಡ್ ಆಫ್ the body ಯಾರು ಇರ್ತಾರೆ ಒಂದು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಅವರೆಲ್ಲ ಸೇರಿ ಎಸ್ ಅಂದ
ಆಯೋಗ ಯಾಕೆ
ಫೈನಲ್ ಸರ್,
ತಕ್ಷಣ, ಪ್ಲೀಸ್,
ಮಾಡ್ಬೇಕಂಗಾರೆ?
ಆಯಾ ಕ್ಷೇತ್ರಕ್ಕೆ
ಅವರೆಲ್ಲ ಸೇರಿ ಒಂದು ಎಸ್ ಅಂದ ತಕ್ಷಣ,
ಆಯೋಗ ಯಾಕಪ್ಪ ಹಂಗಾರೆ?
ಆಯಾ
ಪ್ಲೀಸ್ ಪ್ಲೀಸ್
ನೀವೇ
ಸಮುದಾಯದ
ವೇಟ್, ಒಂದ್ ನಿಮಿಷ
ಮಾಡಿದ್ರಿ
ನಾಯಕರೇ ಹೆಡ್ ಸರ್, ಹೆಡ್ ಸರ್, ಆಯ್ತಾ?
ಒಂದ್ ನಿಮಿಷ. ಆಯೋಗನ ರಚನೆ ಮಾಡಿದ್ಯಾರು?
ಹಾ, ಯಾರು
ಆಯೋಗನ ರಚನೆ ಮಾಡಿದಕ್ಕೆ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಕೊಟ್ಟಿದ್ದೆ ಎಲ್ಲಾ ಸಚಿವರು. ಓಕೆ, ಸೊ
ಬಿಡಿ,
ಅದು ಸರ್ವೆ ಮಾಡ್ಬಿಡಿ.
ಈಗ ಅದೇ ಸಚಿವರು
ಹಾಗಾಗಿ ಈಗ
ಈಗ
ವಿರೋಧ ಮಾಡ್ತಾ ಇದ್ದಾರ.
ಒಂದ್ ನಿಮಿಷ, ಆ
ಒಪ್ಪಿಗೆ ಕೊಟ್ರು ಅಂತ ಇಷ್ಟ
ಅವಿಶ್ವಾದ ಹೇಳಿಕೆ
ರೀತಿಯ ಚರ್ಚೆ ನಡಿ, ಒಂದ್ ನಿಮಿಷ, ನಮ್ಮ ನಮ್ಮ ಸಚಿವರು,
ಬಂದಂಗ್ ಮಾಡಿ ಅಂತಾನು ಅಲ್ವಲ್ಲ ಸರ್? ಅಲ್ಲಿ ಹೋಗಿ ಅವ್ರವ್ರ ಸಮುದಾಯದ
ಏನ್ ಮಾತಾಡ್ತಾರೆ?
ಒಂದ್ ನಿಮಿಷ, ಸಮುದಾಯದ ಒಂದ್ ನಿಮಿಷ ಶಿಲ್ಪ, ಒಂದ್ ನಿಮಿಷ, ಅವರವರು ಸಮುದಾಯದ ನಾಯಕರುಗಳನ್ನ ಅವ್ರು ಮಾತಾಡ್ಕೊಳ್ತಾರೆ.
ಮತಗಳು ಬಿದ್ದಿದೆಯಲ್ಲ, ಅವ್ರಿಗೆ ಹೋಗಿ ಉತ್ತರ ಕೊಡ್ಬೇಕು. ಹ್ಮ್ ಹ್ಮ್
ನಿನ್ನೆ ನಡೆದಿರ್ತಕ್ಕಂಥ ಚರ್ಚೆಗೂ ಈ ಏನು ಸೆನ್ಸಸ್ ನಡೀತಾ ಇದೆ ಅದಕ್ಕೂ ಯಾವುದಕ್ಕೂ ಸಂಬಂಧ, ಸೆನ್ಸಸ್ ಅಲ್ಲ ಸಮೀಕ್ಷೆಗೂ ಯಾವುದೇ ಸಂಬಂಧ ಇಲ್ಲ.
ಹ್ಮ್ ಅಂದ್ರೆ ಅದ್ರ ಇದ್ರ ಬಗ್ಗೆ ಮಾತಾಡೇ ಇಲ್ಲ.
ನಮ್ಮ ಮಿತ್ರರು ಒಂದು, ನಮ್ಮ ಜೆ ಡಿ ಎಸ್ ಮಿತ್ರರು ಒಂದು ಇದು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಏನು ಅಂತೇಳಿ, ರಾಜಕೀಯ ಲಾಭಕ್ಕೆ ಅಂತೇಳಿ.
ಅಲೆಮಾರಿಗಳ್ದ
ಅವ್ರಿಗೆ ನಿಜವಾಗ್ಲೂ ಭಯ ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಮಾತ್ರ ಮೀಸಲಾತಿ ಜನತೆಗೆ ನ್ಯಾಯವನ್ನು ಒದಗಿಸುವಂತ ಕೆಲಸ ಮಾಡಿದೆ.
ಏ ನೀವು ಐದು ವರ್ಷ ಎರಡ್ ಸಾವಿರದ ಹದಿನೈದರಲ್ಲೇ ಕೊಡ್ಲಿಲ್ಲ, ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕೂಡ ಯಾವ ನಂಬಿಕೆನೂ ಇಲ್ಲ ನಿಮ್ದು.
ಹಾಗಾಗಿ ನಾವು ಇದನ್ನ ಎಲ್ಲಾದ್ರೂ ಜನತೆಗೆ ಸಕ್ಸಸ್ಫುಲ್ ಆಗಿ ಮಾಡ್ಬಿಟ್ರೆ ನಮ್ಮ ಓಟ್ಗಳು ಕಿತ್ತೋಗ್ತವೆ ಅಂತ ಹೇಳಿ ಅವ್ರಿಗೆ ಭಯ ಬಂದಿದೆ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೊಡ್ದಂತ ನೀವು ಈ ಜಾತಿ ಒಳ ಮೀಸಲಾತಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಿಮಗೆ ಡಿಕ್ಲೇರ್ ಮಾಡಕ್ಕಾಗಿಲ್ಲ, ಜಾರಿ ಮಾಡಿಲ್ಲ ನೀವು.
ಯಾಕೆಂದ್ರೆ ದಲಿತ ಒಳ ಮೀಸಲಾತಿ ಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರ, ಹದಿನೆಂಟು ಪರ್ಸೆಂಟ್ ಇದ್ದು ಹದಿನೇಳು ಪರ್ಸೆಂಟ್ ಮಾಡೋದು ಕಾಂಗ್ರೆಸ್ ಸರ್ಕಾರ. ಬಿಜೆಪಿ ಜೆಡಿಎಸ್ ಯಾವುದು
ದೊಡ್ಡೇರಿಯವರೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜಾರಿ
ಹಂಗೇನೆ ಹಂಗೇನೆ
ಮಾಡಕ್ಕಾಗಿಲ್ಲ,
ಮಾಡಿಲ್ಲ, ಎರಡ್ ಸಾವಿರದ ಇಪ್ಪತ್ತ್
ಮೀಸಲಾತಿ ಕಿಚ್ಚು
ಯಾವುದು ಏನು ಸಾಧನೆಯನ್ನ,
ಮೂರಲ್ಲಿ ಗೊಂದಲ ಗೂಡು ನಿಮ್ದು,
ಹರಿಸಿದ್ದು ಕೂಡ ಇದೇ ಕಾಂಗ್ರೆಸ್
ಯಾವುದೇ ಸಾಧನೆ
ನಿಮ್ ಗೊಂದಲ ಗೂಡು
ಸರ್ಕಾರ.
ಗೊತ್ತಲ್ಲ.
ಸರ್ಕಾರ.
ಇಲ್ಲಿವರೆಗೂ ಒಂದೂವರೆ ಲಕ್ಷ ಕೋಟಿ, ಇಲ್ಲಿವರೆಗೂ ಒಂದೂವರೆ ಲಕ್ಷ ಕೋಟಿ
ಇಲ್ಲ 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 ಎರಡ್ ಸಾವಿರದ ಹದಿನೈದರಲ್ಲಿ ಜಾರಿ ಮಾಡದ ಎರಡ್
ಮಾಹಿತಿನೇ ಇಲ್ಲ.
ಗ್ಯಾರಂಟಿ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ.
ಸಾವಿರದ ಮೂರಲ್ಲಿ ಗೊಂದಲ ಗೂಡು.
ಇಷ್ಟೆಲ್ಲ ಯೋಜನೆಗಳನ್ನ
ಆಯ್ತು
ನಿಮ್ಮ ಬಿ ಪಿ ಎಲ್ ಸ್ಟ್ರಾಟಜಿ
ಯಾವ
ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್
ಏನು ನಡೆಯಲ್ಲ
ಗೊಂದಲ
ಸರ್ಕಾರಕ್ಕೆ ಎಲ್ಲಿ ಜನರು
ರಾಜ್ಯದಲ್ಲಿ.
ಇಲ್ಲ ಇಲ್ಲ ಯಾವ
ಅಪ್ಪು ಬೀಳ್ತಾರೆ ಅಂತ ಹೇಳಿ
ಗೊಂದಲ
ಗೊಂದಲ ಇಲ್ಲ,
ಭಯದಿಂದ,
ಮಾಡ್ಬಿಟ್ಟಿದೆ ಇವತ್ತು.
ಗೂಡು ಇಲ್ಲ.
ಇವತ್ತೆಲ್ಲ ಬೀದಿ ಬಿಟ್ಟಿರೋ ಜಾತಿ ಜಾತಿ ಹೆಸರಲ್ಲಿ ಬೀದಿ ಬಿಟ್ಟಿದ್ದೀರಿ
ಭಯದಿಂದ ಈ ರೀತಿಯ ಈ ರೀತಿಯ ಆರೋಪವನ್ನು ಮಾಡ್ತಾ ಇದ್ದಾರೆ
ಬೊಮ್ಮಾಯಿರವ್ರು ಮಾಡಿದ್ದು.
ನೀವು ಇವತ್ತು.
ಆಯ್ತು
ಅಷ್ಟೇ ಬಿಜೆಪಿ ಅವರು ಈ ಆರೋಪದಲ್ಲಿ
ಮೇಡಮ್, ಕಾಂಗ್ರೆಸ್ನವರು ಸುಳ್ಳು
ಯಾವ
ಸರಿಯಿಲ್ಲ.
ಹೇಳೋದ್ರಲ್ಲಿ ನಿಸ್ಸೀಮ್ರು ಅಂತ ಮತ್ತೆ ಹೇಳೋದಕ್ಕೆ
ಗೊಂದಲನೂ ಇಲ್ಲ, ಗೂಡು ಇಲ್ಲ
ಹೌದು,
ಹೊರಟಿದ್ದಾರೆ.
ಮೇಡಮ್. ಈಗ ನಾನು ಹೇಳ್ತಾ ಇದ್ದೇನೆ ಸಮೀಕ್ಷೆ.
ಇವತ್ತು ಹದಿನೈದು ಪರ್ಸೆಂಟ್ ಇದ್ದಂತ ಮೀಸಲಾತಿನ ಹದಿನೆಂಟು ಮಾಡಿದ್ದು ಬಿಜೆಪಿ ಸರ್ಕಾರ ಇದ್ದಾಗ.
ಹಾ, ಇದು ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ sir,
ಇವತ್ತು ಅಲ್ಲಲ್ಲ, ಒಂದ್ ನಿಮಿಷ,
ನಿಮ್ಮಲ್ಲ ರೀ, ಅದು ನಿಮ್ಗೆ ಹೋಗಿ ನಿಮ್ಮ
okay okay fine fine
ಇವ್ರಿಗೆ
ನೀವು ನಿಮ್ಮ
ಫೈನ್.
ಮಾಹಿತಿನೇ ಇಲ್ಲ.
ಹಾ
ಸುಳ್ಳು ಮಾಹಿತಿಗಳನ್ನ ಕೊಟ್ಟು ಜನರಿಗೆ ದಿಕ್ ತಪ್ಪಿಸೋ ಕೆಲಸ ಅವ್ರ ನಾಯಕರು ಮಾಡ್ತಾವ್ರೆ, ಇಲ್ಲ ವಕ್ತಾರರುಗಳು ಮಾಡ್ತಾ ಇದ್ದಾರೆ.
ಕೇಂದ್ರ ಸರ್ಕಾರ ಮಾಡ್ಲಿಲ್ಲ ಅದನ್ನ. ನೀವೆಲ್ಲ ಮಾಡಿದ್ದು, ನಾವು ಮಾಡಿದ್ದು. ಕೇಂದ್ರ ಸರ್ಕಾರಕ್ಕೆ ಚುನಾವಣೆ ಕೇವಲ ಒಂದು ವಾರ ಇದ್ದಾಗ ಕಳಿಸಿದ್ರು.
ಒಂದು ಕ್ಲಾರಿಟಿ ವಿಚಾರ ಜನರು ತಲುಪಿಸಿ
ಕೇಂದ್ರ ಸುಪ್ರೀಂ ಕೋರ್ಟ್
ಏ ಇಲ್ಲಪ್ಪ.
ಒಳ್ಳೇದಾಗ್ಲಿ,
ಓಕೆ ಫೈನ್ ಫೈನ್
ಪಕ್ಷದ ಭೇದ
ಈ ರಾಜ್ಯ ಉದ್ಧಾರ ಆಗ್ಲಿ, ಈ
ಎಸ್, ಚರ್ಚೆಯಲ್ಲಿ
ಮುಖಾಂತರ ಈ ಅಲೆಮಾರಿ
ರಾಜ್ಯ ಡೆವಲಪ್ ಆಗ್ಲಿ
ಭಾಗವಹಿಸಿದಂತಹ ಎಲ್ಲರಿಗೂ
ಜೀವಿಗೆ
ವಿಚಾರನೇ ಇಲ್ಲ.
ಕೂಡ ಧನ್ಯವಾದಗಳು.
ಕೂಡಲೇ ನ್ಯಾಯ ಕೊಡ್ಬೇಕು ಸರ್ಕಾರ.
Thank you so much. Yes
ಅಲೆಮಾರಿ
ಒಟ್ಟೇನಂದ್ರೆ ಈ ರಾಜ್ಯ ಜನತೆ
ವೀಕ್ಷಕರೇ,
ಅಲೆಮಾರಿ
ದುಡ್ಡನ್ನ
ಒಂದ್ ಕಡೆ
ಜನಾಂಗಕ್ಕೆ ಕೂಡಲೇ
ಏನ್
ಜಾತಿ
ನ್ಯಾಯ.
ಬೇಕಂತ ಖರ್ಚು ಮಾಡ್ಕೊಂಡು ಮಾಡ್ಕೋಬೇಕಷ್ಟೇ.
ಜಟಾಪಟಿ ನಡೀತಾ ಇದೆ. ಇದು ಕೇವಲ ಸಮುದಾಯದ ನಾಯಕರು ಅಂತ ಅಲ್ಲ, ಈಗ ಎಲ್ಲಾ ಪಕ್ಷದಲ್ಲೂ ಕೂಡ ಇಲ್ಲಿ ಭಿನ್ನಮತ ಕೇಳಿ ಬರ್ತಾ ಇದೆ. ನಿನ್ನೆ ಸಂಪುಟ ಸಭೆಯಲ್ಲೂ ಕೂಡ ಸಾಕಷ್ಟು ಭಿನ್ನಾಭಿಪ್ರಾಯಗಳಾಗಿದೆ. Lingayath ನಾಯಕರು ಮುನಿಸ್ಕೊಂಡು ಎದ್ದು ಬಂದಿದ್ದಾರೆ. ಆದ್ರೆ ಈ ಜಾತಿ ಜಟಾಪಟಿ ಮುಂದುವರಿತಾ ಇದೆ. ಇದು ಸಾಮಾನ್ಯ ಜನರಿಗೆ.